ಲಾಯ್ಕೊಂಡು ಪರಶುರಾಮ ಕೈ ಬಿಡು.
ಫೈಟಿಂಗ್ ಸೀನ್ ಎಲ್ಲ ಒಳ್ಳೆದಾಗಿದೆ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲ ಥಿಯೇಟರ್ಗೆ ಬಂದೇ ನೋಡಿ. ಆ್ಯಂಡ್ ಈ ಮೂವಿ ಹಂಡ್ರೆಡ್ ಡೇಸ್ ಓಡಲಿ ಅಂತ ನಾವೆಲ್ಲ ಆಶಿಸ್ತಿದ್ದೇವೆ.
ಗುಡ್ ಹೀರೋ ಆ್ಯಕ್ಟಿಂಗ್ ಎಲ್ಲ ತುಂಬ ಒಳ್ಳೆ ಆಗಿದೆ.
ಹೊಸ ಮುಖಗಳ ಚಲನಚಿತ್ರ ಒಳ್ಳೆಯದಾಗಿದೆ. ಕತೆ ಸ್ವಲ್ಪ ಅರ್ಥ ಆಗಲಿಕ್ಕೆ ಸ್ವಲ್ಪ ಕಷ್ಟ ಉಂಟು.
ಖುಷಿ ಆಯಿತು ನೋಡಿ. ಪಾರ್ಟ್ ಟು ಆದಷ್ಟು ಬೇಗ ಬರಲಿ. ಸ್ವಲ್ಪ ಇದು ಟ್ವಿಸ್ಟ್ ಇತ್ತಲ್ಲ, ಸೊ ಕ್ರೇಜಿ ಇತ್ತು, ಇನ್ನು ನೋಡಬೇಕಂತ ಆಸೆ ಉಂಟು.
ಆ್ಯಕ್ಚುಲಿ ಸಿನಿಮಾಟೋಗ್ರಫಿ ಎಡೆ ಮಲ್ದೇರು.
ಸೂಪರ್ ಮೂವಿ, ಎಲ್ಲ ಫ್ಯಾಮಿಲಿ ನೋಡುವಂಥ ಫಿಲ್ಮ್.
ತುಂಬ ವೆರಿ ಗುಡ್ ಆಯ್ತು. ನಮ್ಮ ಹೀರೋ ಅಂದರೆ ಫಸ್ಟ್ ಸೂಪರ್ ಹೀರೋ.
ಕಲಿಯುಗದಲ್ಲಿ ಏನಾಗ್ತದೆ ಅದನ್ನು ತೋರಿಸಿದ್ದಾರೆ.
ಕರಾವಳಿಯ ಎಲ್ಲ ಪ್ರತಿಭೆಗಳು ಹೊಸದಾಗಿ ಒಂದು ವಿಭಿನ್ನವಾಗಿ ಒಂದು ಚಿತ್ರವನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಮೂವಿಯಲ್ಲಿರುವ ಸಾಂಗ್ ಅತ್ಯುತ್ತಮವಾಗಿದೆ, ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಬುದ್ಧಿವಂತರಿಗೆ ಮಾತ್ರ ಅನ್ನುವ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಿದ್ವಿ. ಸೂಪರ್ ಆಗಿ ಚೆನ್ನಾಗಿದೆ.
ಫೈಟ್ ಸಹ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಸಾಂಗ್ ಒಳ್ಳೆ ಬಂದಿದೆ.
ಹೀರೋದ ಆ್ಯಕ್ಟಿಂಗ್ ಅಂತೂ ಸೂಪರ್, ಆ್ಯಕ್ಷನ್ ಸೀಕ್ವೆನ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಲೇಯರ್ ಅಂದರೆ ತಗೊಂಡೋದ ರೀತಿ ಕೂಡ ಚೆನ್ನಾಗಿದೆ.
ನಮ್ಮ ಸಿನಿಮಾ ಅಂತ ಅನ್ಸ್ಲಿಕ್ಕೆ ಸ್ಟಾರ್ಟ್, ಯಾಕಂದರೆ ಒಂದು ಊರಿಂದ ಸ್ಟಾರ್ಟ್ ಆಗ್ತದೆ, ಮತ್ತೊಂದು ಭಾಷೆ, ಇನ್ನೊಂದು ನಮ್ಮ ಜಾಗಗಳು, ಇವೆಷ್ಟೆಲ್ಲದನ್ನು ನಾವು ಗಮನ ಇಟ್ಕೊಂಡು ನಾವು ನೋಡಬೇಕಾದ್ರೆ.